ಈಗ ಒಂದು ಫೈಲ್ಗೆ ಕನ್ನಡದಲ್ಲಿ ಹೆಸರು ಕೊಟ್ಟು ಅದನ್ನ ಯಾವ ರೀತಿ ಸೇವ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಎಂ ಎಸ್ ವರ್ಡ್ನ ಓಪನ್ ಮಾಡ್ಕೊಳ್ಳೋಣ. ಎಂ ಎಸ್ ವರ್ಡ್ನ ಓಪನ್ ಮಾಡ್ಕೊಳ್ಳೋಕ್ಕೋಸ್ಕರ ಸರ್ಚ್ ಬಾಕ್ಸ್ ನಲ್ಲಿ ವರ್ಡ್ ಅಂತ ಟೈಪ್ ಮಾಡೋಣ. ವರ್ಡ್ ಮೇಲೆ ಕ್ಲಿಕ್ ಮಾಡಿದ್ರೆ M S Word software open ಆಗಿದೆ. ಬ್ಲಾಂಕ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಈಗ ಒಂದು ಬ್ಲಾಂಕ್ ಡಾಕ್ಯುಮೆಂಟ್ ಓಪನ್ ಆಗಿದೆ. ಇದರೊಳಗಡೆ ನಾವು ಟೈಪ್ ಮಾಡ್ತಾ ಹೋದ್ರೆ ಇಂಗ್ಲಿಷ್ ಅಲ್ಲಿ ಬರ್ತಾ ಇರೋದನ್ನ ನಾವು ಗಮನಿಸಬಹುದು. ಹಾಗಾದ್ರೆ ಇದನ್ನ ಡಿಲೀಟ್ ಮಾಡಿ ಸರ್ಚ್ ಬಾಕ್ಸ್ ನಲ್ಲಿ multilingual nudi six point five ಅಂತ ಟೈಪ್ ಮಾಡೋಣ. ಇದಾದ ನಂತರ multilingual nudi six point five ಇದರ ಮೇಲೆ ಮೌಸ್ನ ಕ್ಲಿಕ್ ಮಾಡಿದ್ರೆ ಈಗ ಒಂದು ವಿಂಡೋ ಓಪನ್ ಆಗಿದೆ. ಈ ವಿಂಡೋದಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಕೊಂಬೋ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಕನ್ನಡನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಕನ್ನಡ ಸೆಲೆಕ್ಟ್ ಆಗಿರೋದನ್ನ ನಾವು ಗಮನಿಸಬಹುದು. ಇದನ್ನ ಕ್ಲೋಸ್ ಮಾಡ್ದಲೇ ಮಿನಿಮೈಸ್ ಮಾಡಬೇಕಾಗತ್ತೆ. ಈಗ ನಾವು ಟೈಪ್ ಮಾಡ್ತಾ ಹೋದ್ರೆ ಕನ್ನಡದಲ್ಲಿ ಬರ್ತಾ ಇರೋದನ್ನ ನಾವು ಗಮನಿಸಬಹುದು. ಆ ಇಂದ ಲಾ ತನಕ ಟೈಪ್ ಮಾಡ್ತಾ ಹೋಗೋಣ. ಟೈಪ್ ಮಾಡಿದ ನಂತರ ಈ ಫೈಲ್ನ ಸೇವ್ ಮಾಡ್ಬೇಕಂತ ಹೇಳಿದ್ರೆ ಫೈಲ್ ಮೆನುಗೆ ಹೋಗೋಣ. ಫೈಲ್ ಮೆನುಗೆ ಹೋಗಿ ಇದರಲ್ಲಿ ಸೇವ್ ಆಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಡೈರೆಕ್ಟರಿ ಒಳಗಡೆ ಈ ಫೈಲ್ನ ಸೇವ್ ಮಾಡ್ತಾ ಇದ್ದೀವಿ. ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕಂಪ್ಯೂಟರ್ ಡಿಫಾಲ್ಟ್ ಈ ಫೈಲ್ಗೆ ಅ, ಅ, ಇ ಅಂತ ಕನ್ನಡ ಆಲ್ಫಾಬೆಟ್ಸ್ ತಗೊಂಡಿದೆ. ಮೊದಲನೇದಾಗಿ ಇದನ್ನ ಡಿಲೀಟ್ ಮಾಡೋಣ. ಈಗ ಕನ್ನಡ ವರ್ಣಮಾಲೆಗಳು ಅಂತ ಹೆಸರು ಕೊಡೋಣ. ಹೆಸರು ಕೊಟ್ಟ ನಂತರ ಸೇವ್ ಮೇಲೆ ಕ್ಲಿಕ್ ಮಾಡೋಣ. ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಗಮನಿಸಬಹುದು, ಈ ಫೈಲು ಕನ್ನಡ ವರ್ಣಮಾಲೆಗಳು ಅಂತ ನಾಮಕರಣ ಆಗಿದೆ. ಈ ರೀತಿ ಯಾವುದೇ ಫೈಲಿಗೆ ಕನ್ನಡದಲ್ಲಿ ಹೆಸರನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಮೊದಲು ನೀವು ಸಬ್ಸ್ಕ್ರೈಬ್ ಆಗದಲೇ ಇದ್ದಂಥ ಪಕ್ಷದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.